ಇನ್ ಲೈನ್ ಹಾಕಿಯಲ್ಲಿ ಪದಕ ಗೆದ್ದು ಬಂದ ಕನ್ನಡಿಗರು. ವಿದೇಶದಲ್ಲಿ ಪದಕ ಗೆದ್ದು ತಾಯ್ನಾಡಿಗೆ ವಾಪಸ್ ಆದ ಕನ್ನಡಿಗರು. ತವರಿಗೆ ಬಂದ ಕ್ರೀಡಾಪಟುಗಳಿಗೆ ಅದ್ದೂರಿ ಸ್ವಾಗತ. ರೋಲಿಂಗ್ ಸ್ಕೇಟಿಂಗ್ನಲ್ಲಿ ಬೆಳ್ಳಿ ಮತ್ತು ಕಂಚಿನ ಪದಕ ಗೆದ್ದು ಬಂದ ಕನ್ನಡಿಗರು. ಜೂನಿಯರ್ ಮತ್ತು ಸೀನಿಯರ್ ವಿಭಾಗದಲ್ಲಿ ಪದಕ ಗೆದ್ದು ಬಂದ ಆರು ಜನ. ಇಪ್ಪತ್ತನೇ ಏಷ್ಯನ್ ರೋಲರ್ ಸ್ಕೇಟಿಂಗ್ ಚಾಂಪಿಯನ್ಶಿಪ್, ದಕ್ಷಿಣ ಕೊರಿಯಾದಲ್ಲಿ ನಡೆದ ಏಷ್ಯನ್ ರೋಲರ್ ಸ್ಕೇಟಿಂಗ್ ಹಾಕಿಯಲ್ಲಿ ಗೆದ್ದ ಭಾರತ. ಭಾರತ ತಂಡದೊಂದಿಗೆ ಪ್ರತಿನಿಧಿಸಿದ್ದ ಆರು ಕನ್ನಡಿಗರು ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮನ. ಬೆಂಗಳೂರು ಮೂಲದ ಜೂನಿಯರ್ ಹುಡುಗರ ವಿಭಾಗದ ಓಂ ಸ್ವರೂಪ್ ಗೌಡನಿಗೆ ಕಂಚಿನ ಪದಕ, ಜೂನಿಯರ್ ಹುಡುಗಿಯರ ಭಾರತ ತಂಡದಲ್ಲಿ ಚಾರ್ವಿ ಪ್ರಕಾಶ್ಗೆ ಬೆಳ್ಳಿ ಪದಕ. ಆಟಗಾರರ ಕುಟುಂಬಸ್ಥರಿಂದ ಏರ್ಪೋರ್ಟ್ನಲ್ಲಿ ಸಿಹಿ ಹಂಚಿ ಸಂಭ್ರಮ. ಆಟಗಾರರ ಜೊತೆ ಕುಟುಂಬಸ್ಥರು ಡೋಲು ಹೊಡೆತಕ್ಕೆ ಭರ್ಜರಿ ಕುಣಿತ. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
ನನ್ನ ಹೆಸರು ಚಾರ್ವಿ ಅಂತ. ನಾನು ಈ ವರ್ಷದ ವೈಸ್ ಕ್ಯಾಪ್ಟನ್ ಸೀನಿಯರ್ ಟೀಮ್ಗೆ. ಮತ್ತು ಈ ವರ್ಷ ಸ್ವಲ್ಪ ಕಷ್ಟ ಇತ್ತು. ಮೋರ್ ದೆನ್ ಸಿಕ್ಸ್ ಟೀಮ್ಸ್ ಇತ್ತು ಈ ವರ್ಷ ಜೂನಿಯರ್ ಗರ್ಲ್ಸ್ಗೆ. ಆ್ಯಂಡ್ ಕಾಂಪಿಟೇಷನ್ ಅಷ್ಟೇ ಕಷ್ಟ ಇತ್ತು. But we we won almost three to four matches and one ಟೀಮ್ಗೆ ಲೀಡಿಂಗ್ ಕೊಟ್ಟು ಗೆದ್ದಿದ್ದೀವಿ. And with lot of efforts ಈ ವರ್ಷ ನಾವು ಸಿಲ್ವರ್ ಮೆಡಲ್ ಗೆದ್ದಿದ್ದೀವಿ. Next time I can assure that ಇಂಡಿಯಾಲಿ ಏಷ್ಯನ್ಸ್ ನಾವು ಗೋಲ್ಡ್ ಗೆದ್ದೇ ಗೆಲ್ತೀವಿ.
ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಟೈಮಲ್ಲಿ ಎಲ್ಲರೂ ಸಪೋರ್ಟ್ ಯಾವ ಯಾವ ಥರ ಇತ್ತು association?
K R S A, R S F I ಮತ್ತು ನನ್ನ ಸ್ಕೇಟಿಂಗ್ ರಿಂಕ್ ಪಟೇಲ್ ರಾಮಯ್ಯ ಸ್ಕೇಟಿಂಗ್ ರಿಂಕಿಂದ ನಾವಿಷ್ಟು ಮುಂದೆ ಬಂದಿದ್ದೀವಿ. And I hope we grow more and achieve better. Thank you.
Good name?
Charvi Prakash.
ಇರ್ತೀವಿ ಅಂತ.
ಈ ಸಲ ನಮಗೆ ಏನದು ಜಾಸ್ತಿ ಕಾಂಪಿಟೇಷನ್ಸ್ ಇತ್ತು. ಇದು ಏಳು ಏಳನೇ ವರ್ಷ ಲೈ ಏಳನೇ ವರ್ಷ ಆಗಿತ್ತು ಆದಮೇಲೆ ಇಂಡಿಯಾ ಟೀಮ್ ನಾವು ಗೆದ್ದಿರೋದು ಬ್ರಾ ಬಾಯ್ಸು, ಜೂನಿಯರ್ ಬಾಯ್ಸು. ನಂಗೆ ತುಂಬ ಖುಷಿ ಆಗ್ತಿದೆ ಗೆದ್ದಿರೋದಕ್ಕೆ.
ಹಾಂ, ಮತ್ತೆ ಮುಂದೆ ಯಾವ ಥರ ಇದು ಮಾಡಬೇಕು ಅಂತಿದ್ದೀರಾ? ಇದೇ ಒಂದು.
ಮುಂದೆ ಇನ್ನೂ ಇನ್ನೂ ಸಿಲ್ವರ್, ಗೋಲ್ಡ್ ಆ ಥರ ಟ್ರೈ ಮಾಡಬೇಕು ಅಂತಿದ್ದೀವಿ.
ಹಾಂ,
ನಿಮ್ಮ ಕೋಚಿಂಗ್ ಸಂಬಂಧಪಟ್ಟಾಗ ಏನು ಹೇಳ್ತೀರಾ ಕೋಚ್ ಯಾರು?
ಏನು ಹೇಳ್ತೀರಾ ಜೊತೆಗೆ?
ನೀವು ಇಟ್ಲಿಯಿಂದ ಕೋಚ್ ಬಂದಿದ್ದರು ನಮಗೆ ಕ್ಯಾಂಪ್ ಕ್ಯಾಂಪ್ ಇತ್ತು.
ಎರಡು ಕ್ಯಾಂಪ್ ಇತ್ತು.
ಹಾಂ.
ಮತ್ತು
ಅಲ್ಲ, ಯಾವ ಥರ ಸಪೋರ್ಟ್ ಕೊಡ್ತಿದ್ರು ಕೋಚಿಂಗ್ ಆಗ್ಬೋದು, ಮನೆಯಲ್ಲಿ ಅಷ್ಟೇ?
K R S A.
K R S A, R S F I A ಮತ್ತು Patel Ramaiah ಇಂದ
Patel.
ತುಂಬ ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ.
ಸ್ಕೇಟಿಂಗ್. ತುಂಬ ತುಂಬ ಖುಷಿ ಆಗ್ತಿದೆ.